S I T ತನಿಖಾ ವರದಿಯಲ್ಲಿ ಈ ಷಡ್ಯಂತ್ರ ಬಯಲಾಗಿದೆ. Belthangady court ಗೆ ತನಿಖಾ ವರದಿಯನ್ನ ಸಲ್ಲಿಕೆ ಮಾಡಿದ್ದಾರೆ. Republic Kannada ದ ವರದಿ ನಿಜವಾಗಿದೆ, ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್. ಧರ್ಮಸ್ಥಳ ಷಡ್ಯಂತ್ರದ ಬಗ್ಗೆ ವರದಿ ಮಾಡಿದೆ ರಿಪಬ್ಲಿಕ್. ಷಡ್ಯಂತ್ರಿಗಳ ವಿರುದ್ಧ ಸರಣಿ ವರದಿಗಳನ್ನ ಪ್ರಸಾರ ಮಾಡಿದ್ವಿ. ಈ ಷಡ್ಯಂತ್ರಿಗಳು ಯಾವ ರೀತಿಯಾಗಿ ಎಲ್ಲಾ ಪಿತೂರಿಗಳನ್ನ ಮಾಡಿದ್ರು ಅದೆಲ್ಲವನ್ನು ಕೂಡ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ವಿ. ಇವರ ನಿಜವಾದ ಬಣ್ಣ, ನಿಜವಾದ ಮುಖವಾಡ ಎಲ್ಲವನ್ನು ಕೂಡ ಕಳಚಿದ್ದೆ ನಿಮ್ಮ Republic Kannada. ರಿಪಬ್ಲಿಕ್ ಕನ್ನಡದ ವರದಿಗೆ ಅತಿ ದೊಡ್ಡ ಜಯ ಸಿಕ್ಕಂತಾಗಿದೆ. ಈಗ ವರದಿಯಲ್ಲೂ ಕೂಡ ಎಕ್ಸಾಕ್ಟ್ ಅದೇ ವಿಚಾರಗಳು ಈಗ ಮೆನ್ಷನ್ ಆಗಿರೋದು. ಈ ಆರು ಮಂದಿಯ ಪಿತೂರಿ ಷಡ್ಯಂತ್ರ ಯಾವ ರೀತಿಯಾಗಿದೆ, ಅದರ ಜೊತೆಯಲ್ಲಿ ಕಳೆದ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಎರಡು ವರ್ಷಗಳಿಂದಲೂ ಕೂಡ ಈ ಪಿತೂರಿಯನ್ನ ಮಾಡೋದಕ್ಕೆ ಅವರು ರೆಡಿ ಮಾಡಿದಂತಹ ಚಿತ್ರಕಥೆ ಯಾವ ರೀತಿಯಾಗಿತ್ತು, ಯಾವ ರೀತಿಯಾಗಿ ಪಾತ್ರಧಾರಿಗಳನ್ನ ಬಳಸ್ಕೊಂಡ್ರು, ಯಾರಿಗೂ ಅನುಮಾನ ಬರಬಾರ್ದು, ಯಾರು ಪ್ರಶ್ನೆಗಳನ್ನ ಮಾಡಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಯಾವೆಲ್ಲ ಎಚ್ಚರಿಕೆಯ ಹೆಜ್ಜೆಗಳನ್ನ ತಗೊಂಡ್ರು, ಇದೆಲ್ಲವನ್ನು ಕೂಡ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ವಿ. ಈಗ ಅದೆಲ್ಲವೂ ಕೂಡ ತನಿಖಾ ವರದಿಯಲ್ಲೂ ಕೂಡ ಪ್ರಸ್ತಾಪ ಆಗಿದೆ, ಉಲ್ಲೇಖ ಆಗಿದೆ. ಆರು ಮಂದಿಯ ಪಿತೂರಿಗಳು ಈಗ ಬಯಲಾಗಿರೋದು.